ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಸಮ್ಟೈಮ್ಸ್ ಏನೋ ಒಳ್ಳೆ ಕೆಲಸ ಆಗಬೇಕಂದ್ರೆ ಕೆಲವೊಂದು ಅಡೆತಡೆಗಳಾಗುತ್ತೆ. ಸೊ ಆ ರೀತಿ ಏನೋ ಒಂದು ಆಗಿದೆ. ಬಟ್ ಇನ್ನೊಂದು 5 ಮಿನಿಟ್ಸಲ್ಲಿ Prajwal Devaraj ಸರ್ ಇಲ್ಲಿ ಇರ್ತಾರೆ. ಆ್ಯಂಡ್ ಮೊದಲಿಗೆ ಧೀರ ಸಾಮ್ರಾಟ್, ಇದು ನಮ್ಮ ಎರಡನೇ ಪ್ರೆಸ್ ಮೀಟು. ಮೊದಲಿಗೆ ಸಾಂಗ್ ಪ್ರೆಸ್ ಮೀಟ್ ಮಾಡಿದ್ವಿ, ಇವತ್ತು ಟ್ರೇಲರ್ ಲಾಂಚ್ ಮಾಡ್ತಾ ಇದ್ದೀವಿ. ಸಾಕಷ್ಟು ದಿನಗಳಿಂದ, in fact I think corona ಮುಂಚೆ ನಾವು ಶುರು ಮಾಡಿದ್ದು ಸಿನಿಮಾನ. ಸೊ ಇವತ್ತೆಲ್ಲ ನನ್ನ ಸ್ನೇಹಿತರು ಅವತ್ತು ಮುಹೂರ್ತಕ್ಕೆ ಬಂದಿದ್ದರು. ಇವತ್ತು ಅವರೆಲ್ಲ ಇವತ್ತು ನನ್ನ ಮುಂದೆ ಕಾಣಿಸ್ಕೊಂಡ್ರೆ ತುಂಬ ಖುಷಿ ಆಗ್ತಿದೆ. ಸೊ ಟ್ರೇಲರ್ ಲಾಂಚ್ ಇವೆಂಟ್ ಇವತ್ತು ಎಲ್ಲ ನಾವು ಸೇರಿದ್ದೀವಿ. ತುಂಬ ಮಾತಾಡೋದಿದೆ, ಮಾತಾಡ್ತಾ ಹೋಗ್ತೀನಿ. ಮೊದಲಿಗೆ ವೇದಿಕೆ ಮೇಲಿರುವಂತಹ ಎಲ್ರಿಗೂ ಕೂಡ welcome ಅಂತ ಹೇಳ್ತಾ ಇದ್ದೀನಿ. Ravindranath sir, thank you so much for your time. Ravi sir ಸದಾ ಜೊತೆಯಾಗಿರ್ತಾರೆ. Thank you sir, thank you so much ನಿಮ್ಮ ಪ್ರೀತಿಗೆ. ಕೌರವ್ ವೆಂಕಟೇಶ್ ಮಾಸ್ಟರ್ ಅಂತೂ ಒಂಥರ ನೋಡಿ, ಆ ನಗುನೇ ಗೊತ್ತಾಗ್ತದೆ ಎಷ್ಟು ಪ್ರೀತಿ ಅಂತ ಅವ್ರು ನನ್ನ ಮೇಲೆ. Thank you master ಬಂದಿದ್ದಕ್ಕೆ. ಗೆಳೆಯ, ಬ್ಯುಸಿ ಸ್ಕೆಡ್ಯೂಲ್ ಇತ್ತು, ಸಿನಿಮಾದ ಲೊಕೇಶನ್ ಇತ್ತು, ನಿಮಗೆ ಲೊಕೇಶನ್ ಅಂಟಿತ್ತು, ಬರಲೇಬೇಕು ಅಂತ ಹೇಳಿದೆ. ನಿಮ್ಮ ಪ್ರೀತಿಗೆ I think ತಲೆ ಬಾಗ್ಬೇಕು ಅಷ್ಟೇ ಗೊತ್ತಿರೋದು ಗೆಳೆಯ. ಧೀರ ಸಾಮ್ರಾಟಲ್ಲಿ ಏನು ಚಂದ ಕಾಣಿಸ್ತಾಳೆ ಹಾಡು, ನಾವೇನೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿ ಇನ್ನೂ ಹೋಗ್ತಿದೆಯೋ ಅದರ ಒಂದು ಸೃಷ್ಟಿಕರ್ತ ಅವರು. ಸೊ ಗೆಳೆಯ, thank you so much ಅಂತ ಅದ್ಭುತವಾದ ಹಾಡನ್ನು ನಮಗೆ ಕೊಟ್ಟಿದ್ದಕ್ಕೆ. ಜೊತೆಗೆ ಫ್ರೆಂಡ್ಶಿಪ್ ಸಾಂಗ್ I'm sure ಎಲ್ಲರೂ ನೋಡಿರ್ತೀರ, ಗೆಳೆಯ ಗೆಳೆಯ ನೀ ನನ್ನ ಗೆಳೆಯ ಅಂತ. ಸೊ ಅದೇನೋ ಗೆಳೆಯ ಕನೆಕ್ಟಿವಿಟಿ ನನಗೂ ಅವ್ರಿಗೂ ಅದೇ ಥರ ಇದೆ. ಸೊ ಆ ಹಾಡು ಕೂಡ ಅವರೇ ಬರ್ಕೊಟ್ಟಿದ್ದು ನಮಗೆ. ಸೊ ಗೆಳೆಯ, thank you so much ನಿಮ್ಮ ಪ್ರೀತಿಗೆ. ನಾನು ಜಾಸ್ತಿ ಮಾತಾಡ್ತಾ ಇನ್ನು ಮೇ ಬಿ ಆಮೇಲೆ. ತುಂಬ ನೀಟಾಗಿ ನನ್ನ ಜೊತೆ ಟ್ರಾವೆಲ್ ಮಾಡಿದ್ದಾರೆ. ಸೊ ಅವರು ಕೂಡ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಆ್ಯಂಡ್ ನಮ್ಮ ರೈಟರ್ ಅವರು ನಮ್ಮ ಇಂಚರ ಚಿತ್ರದಲ್ಲಿ ಒಳ್ಳೆ ಪಾತ್ರ ಕೂಡ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಬಿರಾದರ್ ಚಿತ್ರದ main lead. Sankalp missing, Sankalp and I think ಇನ್ಯಾರಿದ್ದಾರೆ, ಹರೀಶ್ missing ಅನ್ಸುತ್ತೆ. ಓಕೆ, ಬಂದಿದ್ದಾರಾ? ಓಕೆ. ಆ್ಯಂಡ್ ನಮ್ಮ ಯತಿರಾಜ್ ಸರ್ ಆಗಲೇ ಹೇಳಿದ್ರು, ಅವ್ರ ಬಗ್ಗೆ ಜಾಸ್ತಿ ಸ್ವಲ್ಪ ಚೆನ್ನಾಗಿ ಹೇಳ್ಬಿಡ್ತೀನಿ ಆಮೇಲೆ. ಸೊ ಯತಿರಾಜ್ ಸರ್ ಕೂಡ ಒಳ್ಳೆ ಪಾತ್ರ ಮಾಡಿದ್ದಾರೆ ನಮ್ಮ ಚಿತ್ರದಲ್ಲಿ. ನಾಗೇಂದ್ರ ಅರಸ್ ಸರ್ಗೆ ಇನ್ಫ್ಯಾಕ್ಟ್ ತುಂಬ ದಿನ ಯಾವಾಗಲೂ ಕೇಳ್ತಾನೆ ಇರ್ತಿದ್ರು ಓದಲ್ಲಿ ಬಂದಲ್ಲಿ, ಡೈರೆಕ್ಟರ್ ಯಾವಾಗ ಸಿನಿಮಾ ಏನಾಗ್ತಿದೆ ಅಂತ. So I think that's a right moment ಇವಾಗ Nagendra Prasad sir, I mean Nagendra Aras sir ನಮ್ಮ ಜೊತೆಗಿದ್ದಾರೆ. Welcome sir, thank you. And ಇನ್ನೇನು ಸದ್ಯಕ್ಕೆ ನಾವೀಗ ಟ್ರೇಲರ್ ಲಾಂಚ್ ಮಾಡ್ತೀವಿ. ಮಾಡೋಕ್ಕೂ ಮುಂಚೆ ನಮ್ಮ ಪಕ್ಕದಲ್ಲಿ ಫೀಮೇಲ್ ಲೀಡ್ ಇದ್ದಾರೆ, ಅವ್ರ ಬಗ್ಗೆ ಹೇಳಿಲ್ಲ ಅಂತಂದರೆ ಆಮೇಲೆ ಕಷ್ಟ ಆಗುತ್ತೆ. ಸೊ ಅದ್ವಿತಿ ಶೆಟ್ಟಿ ಅವರು ಕೂಡ ನಮ್ಮ ಒಂದು ಚಿತ್ರದಲ್ಲಿ ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ದೋ ಪಾತ್ರ ಎಷ್ಟು ನೀಟಾಗಿ ಅದನ್ನು ಡಿಸೈನ್ ಮಾಡಬೇಕು ಅಷ್ಟು ಮುದ್ದಾಗಿ ಅಷ್ಟೇ ಡಿಸೈನ್ ಮಾಡಿ ಏನು ಇಂಪಾರ್ಟೆನ್ಸ್ ಕೊಡಬೇಕೋ ಕೊಟ್ಟಿದ್ದೀವಿ. ಸೊ ಸಾಂಗ್ ಎಲ್ಲ ನೀವೆಲ್ಲ ಮೆಚ್ಚಿದ್ದೀರಾ. ಒಂದೇ ರಿಕ್ವೆಸ್ಟು, ಸಿನಿಮಾ ಇದೇ 16ನೇ ತಾರೀಕು, ಅಂದರೆ ಬರೋ 16ನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಪ್ರೀತಿ ನಮ್ಮ ಚಿತ್ರತಂಡದ ಮೇಲೆ ಇರಲಿ.
ಸಿನಿಮಾ ಬಗ್ಗೆ ಹೇಳಿ. ಸಿನಿಮಾ ಏನು ಜಾನರ್ ಇದು? ಧೀರ ಸಾಮ್ರಾಟು.
ಓಕೆ, Dheera Samrat ಇನ್ಫ್ಯಾಕ್ಟ್ ಇದು ಡೆಡ್ ವೋಂಟ್ ಡೈ ಅಂತೇಳಿ ಒಂದು ಕ್ಯಾಪ್ಷನ್ ಇದೆ.
ಅಂದರೆ the tale of Nandagudi ಅಂತ. ಇನ್ಫ್ಯಾಕ್ಟ್ ಟೇಲ್ ಆಫ್ ನಂದಗುಡಿ ಅಂತಂದರೆ ಒಂದು ವಿಚಾರನ ಇಟ್ಕೊಂಡು ಈ ಶೋಷಿತರ ಪರವಾಗಿ, ಅಂದರೆ ಒಂದು ಯಾವುದೋ ಒಂದು ವಿಚಾರಕ್ಕೆ ಒಬ್ಬ ವ್ಯಕ್ತಿ ಸಿಕ್ಕಾಕೊಂಡಾಗ ಯಾವೆಲ್ಲ ರೀತಿಯ ಒಂದು ಸಂಕಷ್ಟನ ಎದುರಿಸ್ತಾನೆ, ಮತ್ತು ಒಂದು ಟ್ರಯಾಂಗಲ್ ವೇಯಲ್ಲಿ ಒಂದು ಕಥೆನ ಹೇಳಕ್ ಹೊರಟಿದ್ದೀವಿ. ಟ್ರೇಲರ್ ನೋಡಿದಾಗ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಯಾವ ಜಾನರಲ್ಲಿ ಹೋಗ್ತಿದೆ ಅಂತ. ಬಟ್ ಇದು ಥ್ರಿಲ್ಲರ್ ಸಬ್ಜೆಕ್ಟ್ ಟೋಟಲಿ. ಆಲ್ಮೋಸ್ಟ್ ಒಂದು 45 ಡೇಸ್ ಶೂಟ್ ಮಾಡಿದ್ದೀವಿ. ಹಿರಿಯ ಕಲಾವಿದರು ದೊಂಡೆ ಇದೆ ನಮ್ಮ ಚಿತ್ರದಲ್ಲಿ. ಶೋಭರಾಜ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಮನಮೋಹನ್ ರೈ ಸರ್ ಆ್ಯಕ್ಟ್ ಮಾಡಿದ್ದಾರೆ, ರಮೇಶ್ ಭಟ್ ಸರ್ ಇದ್ದಾರೆ, ಆ್ಯಂಡ್ ಮಂಡ್ಯ ಚಂದ್ರು ಸರ್, ಬಾಲರಾಜ್ ವಾಡಿ ಸರ್ ಅವರು ಇದ್ದಾರೆ. ಇನ್ಫ್ಯಾಕ್ಟ್ ಇವತ್ತು ಬರೋಕ್ಕಾಗಲಿಲ್ಲ ಅವ್ರಿಗೆ. ಜ್ಯೋತಿ ಮುರೂರ್ ಮೇಡಮ್ ಇದ್ದಾರೆ. ಸೊ ಆ ಥರ ಹಿರಿಯ ಕಲಾವಿದರ ಒಂದು ದೊಡ್ಡ ಬಳಗನೇ ಇದೆ. ಆ ಒಂದು ಸ್ಟ್ರೆಂತೇ ಧೀರ ಸಾಮ್ರಾಟ್. ಜೊತೆಗೆ ನಮ್ಮ ಚಿತ್ರದ ನಿರ್ಮಾಪಕರು ಹೇಳಲೇಬೇಕು, ತನ್ವಿ ಪ್ರೊಡಕ್ಷನ್ ಹೌಸಿಂದ ಸಿನಿಮಾನ ನಾವು ನಿರ್ಮಾಣ ಮಾಡ್ತಿರೋದು. ನಿರ್ಮಾಪಕರಾದಂತಹ ಗುರು ಬಂಡಿಯವರು ಚಿತ್ರಕ್ಕೆ ಬಂಡವಾಳನ ಹೂಡಿದ್ದಾರೆ. ಸೊ ನಮ್ಮ ಜರ್ನಿ ಯಾವ ಥರ ಅಂತಂದರೆ ಸಾಕಷ್ಟು ಏರುಪೇರುಗಳು ಇದ್ದೇ ಇರುತ್ತೆ, ಅಡೆತಡೆಗಳು ಇದ್ದೇ ಇರುತ್ತೆ. ಬಟ್ ಅದನ್ನೆಲ್ಲ ಮೆಟ್ಟು ನಿಂತು ಒಂದು ಸಿನಿಮಾ ಅಂತ ಮಾಡಬೇಕು ಅನ್ನೋದಾಗ I think ಆ ಡೆಡಿಕೇಶನ್, ಆ ವಿಷನ್ ಇದ್ರೆ ಮಾತ್ರ ಸಾಧ್ಯ ಅನ್ಸುತ್ತೆ. ಸೊ ಎಲ್ಲರಲ್ಲೂ ಅದು ಇದ್ದೇ ಇರುತ್ತೆ. ಬಟ್ ಬಿಟ್ಕೊಡದೆ ಏನೇ ಒಂದು ಆಬ್ಸ್ಟಿಕಲ್ಸ್ ಇದ್ರೂ ಕೂಡ ಅದನ್ನು ದಾಟಿ ಬರುವಂಥದ್ದೇ ಒಂದು ಟೀಮ್ನ ಒಂದು ವಿಷನ್ ಆಗಿರುತ್ತೆ. ಸೊ ಮಾತುಗಳು ಆಡೋದು ತುಂಬಾ ಇದೆ, ಮಾತಾಡ್ತೀನಿ. ಬಟ್ ನಿಮ್ಮೆಲ್ರಿಗೂ ಕಾಯಿಸ್ಬಿಡ್ನಲ್ಲ ಅಂತೇಳಿ ಮತ್ತೊಮ್ಮೆ ಕ್ಷಮೆ ಕೇಳಿ ಇದನ್ನು ಸದ್ಯಕ್ಕೆ ನಾನು ಮಾತಾಡಿದ್ದೀನಿ. ನಮ್ಮ ಹೀರೋಗೂ ಹಾಗೆಯೇ ಅದ್ವಿತಿ ಅವ್ರಿಗೆ ನಾನು ಸರ್
ನಾಲ್ಕು ಜನ ಗೆಳೆಯರು ಇರ್ತೀರ, ಏನು ಅವ್ರೇನು ಅವ್ರೇನು?
4 ಜನ ಗೆಳೆಯರು ಹೇಗೆ ಅಂತಂದರೆ ಇವರೆಲ್ಲ ಒಂದು ಕಾಲೇಜ್ ಆಗ್ತಾನೆ ಮುಗಿಸಿ ಸರ್, ಒಂದು ಅವರ ಒಂದು ಪ್ರೊಫೆಷ್ನಲ್ ಲೈಫಿಗೆ ಅವ್ರು ಹೋಗೋಕ್ಕೂ ಮುಂಚೆ, ಅಂದರೆ ಸೆಟ್ಲ್ ಆಗೋಕ್ಕೂ ಮುಂಚೆ ಎಲ್ಲ ಒಟ್ಟಾಗಿ ಒಂದು ಕಡೆ ಸೇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಅಂದರೆ ಲೈಫ್ನ ನಮ್ಮ ನಮ್ಮ ಕಮಿಟ್ಮೆಂಟ್ಸಿಗೆ ನಾವು ಫಿಕ್ಸ್ ಆಗೋಕ್ಕೂ ಮುಂಚೆ ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋ ಥರ ಒಂದು ಕಡೆ ಸೇರ್ತಾರೆ. ಫನ್ ಫೀಲ್ಡಾಗಿ ಹೋಗ್ತಾ ಇರುತ್ತೆ ಜರ್ನಿ. ಆ ಫನ್ ಫೀಲ್ಡಿಂದ ಸರ್ ಆ್ಯಕ್ಚುಲಿ ಒಂದಷ್ಟು ಸೀರೀಸ್ ಆಫ್ ಅಡೆತಡೆಗಳು, ಸಮಸ್ಯೆಗಳು ಎದುರಾಗ್ತವೆ. ಫ್ಯಾಮಿಲಿಗೆ ಅದು ತಿರ್ಕೊಳ್ಳುತ್ತೆ. ಒಂದಷ್ಟು ವಿಚಾರಗಳ ನಡುವೆ ಟ್ರಾವೆಲ್ ಆಗ್ತಾ ಹೋಗುತ್ತೆ ಸಿನಿಮಾ. ಫನ್ನಿಂದ ಶುರುವಾಗೋದು ಕಂಪ್ಲೀಟ್ಲಿ ಪ್ಯಾಕ್ಟಾಗಿ ಹೋಗ್ತಾ ಹೋಗುತ್ತೆ. ಆ್ಯಂಡ್ ಮುಖ್ಯವಾಗಿ ಎಲ್ರಿಗೂ ಒಂದು ಕುತೂಹಲ ಏನಂತಂದರೆ ಧೀರ ಸಾಮ್ರಾಟ್ ಯಾರು ಅಂತ. ಸೊ ಎಲ್ಲಿ ಹೋದಲ್ಲೂ ಬಂದಲ್ಲೂ ಪ್ರಶ್ನೆ, ಆ 4 ಜನನ 5 ಜನನ ಯಾರು ಧೀರ ಸಾಮ್ರಾಟ್ ಅಂತ. ಧೀರ ಸಾಮ್ರಾಟ್ ಯಾರು ಅನ್ನೋದು ಚಿತ್ರದ ಒಂದು 20 ನಿಮಿಷದ ಆ ಟೈಮಲ್ಲಿ ಮಾತ್ರ ಗೊತ್ತಾಗೋದು. ಸೊ ಅಲ್ಲಿ ತನಕ ಆ ಸಸ್ಪೆನ್ಸ್ನ ಹಾಗೆ ಕ್ಯಾರಿ ಮಾಡಿದ್ದೀವಿ. ಸೊ ಧೀರ ಸಾಮ್ರಾಟ್ ಏನು, ಆ ಚಿತ್ರ ಏನು, ಕಂಟೆಂಟ್ ಏನು, ಸೊ ಏನಕ್ಕೆ ಇಷ್ಟೆಲ್ಲ ಆಗಿದೆ ಅನ್ನೋ ವಿಚಾರನೇ ನಮಗೆ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಗೊತ್ತಾಗುವಂಥ ವಿಚಾರ ಸರ್. ಹೌದು, UA ಬಂದು ಇನ್ಫ್ಯಾಕ್ಟ್ ಒಂದೆರಡು ಮ್ಯೂಟ್ ಹೇಳಿದ್ರು ಸರ್. ಅಂದರೆ ಒಂದಷ್ಟು ಫನಿ ಡೈಲಾಗ್ಸ್ ಇತ್ತು, ಅದನ್ನು ಮ್ಯೂಟ್ ಕೇಳಿದ್ರು. ಸೊ ಅದನ್ನು ಅಂದರೆ ಅದು ಜೋವಿಲಾಗಿ ಇದ್ದಿತ್ತು ಸರ್ ವರ್ಡ್ಸ್, ಎರಡು ವರ್ಡ್ ಅದು ಅಷ್ಟೇ, ಫ್ರೆಂಡ್ಶಿಪ್ಪಲ್ಲಿ ಸಾಮಾನ್ಯವಾಗಿ ತಮಾಷೆಗೆ ಮಾತಾಡುವಂಥ ವಿಚಾರ. ಸೊ ಅದನ್ನು ಮ್ಯೂಟ್ ಕೇಳಿದ್ರು. ಇನ್ಫ್ಯಾಕ್ಟ್ ಅದು ಬೇರೆ ಸಿನಿಮಾಗಳಲ್ಲಿ ನೋಡಿದ್ದೀವಿ, ಅದು ಮ್ಯೂಟು ಇಲ್ಲದೇನೂ ಮಾಡಿದ್ದಾರೆ. ಬಟ್ ಇರಲಿ ಸರ್, ಅವರು ಹೇಳ್ತಾರೆ ಅಂತಂದಾಗ ನಾವು ತಲೆ ಬಗ್ಬೇಕಾಗತ್ತೆ. ಸೊ ಅದೆರಡೇ ಎರಡು ಮ್ಯೂಟ್ ಶಾಟ್ ಇದೆ ಅಂತ ಹೇಳಿ ಅದಕ್ಕೆ UA ಕೊಟ್ಟರು. ಅದು ಬಿಟ್ಟು ಬೇರೆ ಕಂಪ್ಲೀಟಾಗಿ ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡುವಂತಹ ಒಂದು ಸಿನಿಮಾ ಸರ್. ಇದು ನನ್ನ ಫಸ್ಟ್ ಡೆಬ್ಯೂ ಫಿಲಮ್ ಸರ್. ಈ ಮುಂಚೆ ನಾನು ಉದಯ ಮ್ಯೂಸಿಕಲ್ಲಿ ಆ್ಯಂಕರ್ ಆಗಿ ಸುಮಾರು 2006ಇಂದ ನಾನು ಮೀಡಿಯಾದಲ್ಲಿ ಶುರು ಮಾಡಿದ್ದು ಸರ್ ನನ್ನ ಜರ್ನಿ. ಅಪ್ ಟು 17-18 ತನಕ ನಾನು on screen, off screen, cinema promotions, so ಇವೆಲ್ಲನೂ ಮಾಡಿಕೊಂಡು, ಆ್ಯಂಡ್ ಇದು ಫಸ್ಟ್ ನಿರ್ದೇಶನ. ಚೇತನ್ ಕುಮಾರ್ ಗೆಳೆಯ ಅಂತೂ ತುಂಬ ಆ ವಿಚಾರದಲ್ಲಿ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. So sir release plan ಅದೇ ಒಂದು 70 to 80 centres ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಸೊ ಈಗ ಏನೇನು ಒಂದು ವೀಕಲ್ಲಿ ಗೊತ್ತಾಗುತ್ತೆ. ಇವತ್ತಿಂದ ಇನ್ಫ್ಯಾಕ್ಟ್ ಸಿನಿಮಾದ ಪ್ರಚಾರ ಶುರು ಮಾಡ್ತಾ ಇದ್ದೀವಿ sir. Okay, Prajwal Devaraj sir ಬಂದಿದ್ದಾರೆ, ಸೊ ಸ್ಟಾರ್ಟ್ ಮಾಡಿಬಿಡೋಣ. ಮತ್ತೊಮ್ಮೆ ದಯವಿಟ್ಟು ಯಾರೆಲ್ಲ ಬೇಜಾರಾಗಿ ಕಾಯ್ತಿದ್ರು ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ ನಮ್ಮೆಲ್ಲರ ಪರವಾಗಿ. ಸಣ್ಣವರು ಮಕ್ಕಳು ಗೊತ್ತಾಗದೆ ತಪ್ಪು ಮಾಡಿರ್ತೀವಿ, ದಯವಿಟ್ಟು ಕ್ಷಮೆ ಯಾಚಿಸಿ. ಹೊಟ್ಟೆಗೆ ಹಾಕೊಂಬಿಡಿ, ದೊಡ್ಡವ್ರು ಹೇಳ್ತಾರಲ್ಲ ಹಂಗೆ, ದೊಡ್ಡವನಲ್ಲ ನಾನು, ಬಟ್ ದೊಡ್ಡವ್ರು ಹೇಳಿದ್ರೆ ಕೇಳಿ ಕೇಳಿ ಹೇಳ್ತಿದ್ದೀನಿ. ಹೊಟ್ಟೆಗೆ ಹಾಕೊಂಡು ಕ್ಷಮಿಸಿ, ನಗ್ನಗ್ತಾ ಖುಷಿ ಖುಷಿಯಾಗಿ ನಿಮ್ಮ ಬ್ಲೆಸ್ಸಿಂಗ್ ಮುಖಾಂತರ ಈ ಒಂದು ಇವೆಂಟ್ನ ಶುರು ಮಾಡೋಣ. ಪ್ರಜ್ವಲ್ ಸರ್ ಇದ್ದಾರೆ, thank you so much sir for being here. Okay, ಟ್ರೇಲರ್ನ launch ಮಾಡೋಣ ಸರ್ನ. ಹಾಂ, ಒಂದು ನಿಮಿಷ.
ಒಂಚೂರು ಚೇರ್ಸ್ ತೆಗೆಸ್ಬಿಟ್ಟು ಹಿಂದೆ.
ಗುರು ನನಗೆ ಸಾಕಷ್ಟು ವರ್ಷಗಳಿಂದ ಪರಿಚಯ. ಸಿನಿಮಾ ಅಭಿಮಾನಿಯಾಗಿ, ನನ್ನ ಅಭಿಮಾನಿಯಾಗಿ ಅಲ್ಲಿಂದ ಬಂದು ಇವತ್ತು ನಿರ್ಮಾಪಕರಾಗಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಅವರು ಸಿನಿಮಾ ಮೇಲೆ ಇಟ್ಟಿರೋ ಪ್ರೀತಿ ಕಾಣಿಸ್ತಾ ಇದೆ, ಯಾಕಂದ್ರೆ ಈಗಾಗಲೇ ಇದು ಎರಡನೇ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ತುಂಬಾ ಕ್ಯೂರಿಯಾಸಿಟಿ ಇದೆ. ಟ್ರೇಲರ್ ನೋಡ್ತಿದ್ರೆ ಪಾತ್ರಗಳು ಸಾಕಷ್ಟಿವೆ. ಸೊ ಕಥೆಯಲ್ಲಿ ಸಾಕಷ್ಟು ಟ್ಯಾಂಜೆಂಟ್ಸ್ ಇದೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಹಾರರ್ ಫೀಲ್ ಬರುತ್ತೆ, ಆಮೇಲೆ ನೋಡಿದ್ರೆ ಆಕ್ಷನ್ ಸಿನಿಮಾ ಅನ್ಸುತ್ತೆ. ಸ್ಟಾರ್ ಕಾಸ್ಟ್ ಬಹಳ ದೊಡ್ಡದಾಗಿದೆ. ಗುರು, ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಬೆಸ್ಟ್ ಇಲ್ಲ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಇರಲಿ, ಒಂಚೂರು ಲೇಟಾಗಿ ಸ್ಟಾರ್ಟ್, ಚೂರೆಲ್ಲ ಲೇಟನೇ ಆಗಿ ಸ್ಟಾರ್ಟ್ ಮಾಡಿದ್ವಿ. I am sorry. Trailer launch ಮಾಡಿರ್ತಕ್ಕಂಥ ನಮ್ಮ dynamic Prince ಪ್ರಜ್ವಲ್ ಸರ್ ನನಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ನಮ್ಮ ತಂಡ, ಸಿನಿಮಾ ತಂಡ, ಇಡೀ ತಂಡ ಸುಮಾರು ನಮಗೊಂದು 2 ವರ್ಷಗಳ ಕಾಲ ನಮ್ಮ ಜೊತೆಗಿದ್ದು, ಒಬ್ಬರಂತಲ್ಲ ಇಡೀ ಸಿನಿಮಾ ತಂಡ, ನಮ್ಮ ಚೇತನ್ ಸರ್ ಆಗಿರೋ ಎಸ್ಪೆಷಲಿ ಎಲ್ಲರೂ ಜೊತೆಗಿದ್ದು, ರವೀಂದ್ರನಾಥ್ ಸರ್ ಆಗಿರ್ಬೋದು, ಗೌರವ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಆಗಿರ್ಬೋದು, ಸುಮಾರು ಜನ, ಯತಿರಾಜ್ ಸರ್ ಆಗಿರ್ಬೋದು, ಡೈಲಾಗ್ ಬರೆದಿರ್ತಕ್ಕಂಥ ಸಾಯಿರಾಮ್ ಸರ್ ಆಗಿರ್ಬೋದು, ಅದ್ವಿತಿ ಮೇಡಮ್ ಆಗಿರ್ಬೋದು, ಇಂಚರ ಮೇಡಮ್ ಆಗಿರ್ಬೋದು, ಸುಮಾರು ಜನ, ಸಂಕಲ್ಪ, ಹರೀಶ್ ಸರಸು, ಸುಮಾರು ಜನ ನಮ್ಮ ಒಂದು ಚಿತ್ರತಂಡದಲ್ಲಿದ್ದಾರೆ. ಅವರೆಲ್ಲರ ಸಪೋರ್ಟಿಂದ ಈ ಸಿನಿಮಾ 16ಕ್ಕೆ ರಿಲೀಸ್ ಆಗ್ತಿದೆ. ಮೇನ್ಲಿ ಏನಂದರೆ ನಿಮ್ಮ ಸಪೋರ್ಟ್ ಇಂಪಾರ್ಟೆಂಟ್ ನಮಗೆ. ಹೊಸಬರು ಸಿನಿಮಾ ಮಾಡಿದ್ದೀವಿ.
ಒಂದು ಜನರು ಕನೆಕ್ಟ್ ಮಾಡಬೇಕಾಗಿತ್ತಂತಂದರೆ ಮೇನ್ಲಿ ನೀವು ಪತ್ರಿಕಾ ಮತ್ತು ಮೀಡಿಯಾದವರು ತುಂಬ ಇಂಪಾರ್ಟೆಂಟು. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಮುಂಚೆಯಿಂದನೂ ಕೊಡ್ತಾ ಬಂದಿದ್ದೀರ. ಸೊ ಇನ್ನು ಮುಂದೆನೂ ಕೊಡಬೇಕಂತೇಳಿ ಕೇಳ್ತೀನಿ. ಅದಾದಮೇಲೆ ನಮ್ಮ ಡೈರೆಕ್ಟರ್ ಸರು ಅವರು ಕೆಲಸ, ಈಗ ನಮ್ಮ ಕೆಲಸದ ಬಗ್ಗೆ ನಾವು ಹೇಳ್ಕೊಳ್ಳೋಕ್ಕಿಂತ 16ನೇ ತಾರೀಕು ಬಂದಾದಮೇಲೆ ಸಿನಿಮಾ ನೋಡಿ ನೀವು ರೀಚ್ ಮಾಡಿ ಸಿನಿಮಾ ಜನ ನೋಡಿ ಮಾತಾಡಬೇಕು ಅನ್ನೋದೇ ನನ್ನೊಂದು ಇಷ್ಟ. ಸೊ ನಮ್ಮ ಸಿನಿಮಾ ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಎಲ್ಲರೂ ಕಷ್ಟಪಟ್ಟೇ ಮಾಡಿರ್ತಾರೆ. ಬಟ್ ನಮ್ಮ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಒಂದು ಫ್ಯಾಷನೇಟಾಗಿ. ಸೊ 16ನೇ ತಾರೀಕು 100% ನಿಮ್ಮೆಲ್ಲರ ಸಪೋರ್ಟಿಂದ ಜನರು ರೀಚ್ ಆಗುತ್ತಾ, ತುಂಬ ಒಳ್ಳೆಯ ಸಿನಿಮಾ ಕಂಟೆಂಟ್ ಹೊರಗೆ ಬರುತ್ತೆ ಅನ್ನೋದೇ ನನಗೊಂದು ಉದ್ದೇಶ. ಕಂಟೆಂಟ್ನ ನಂಬಿ ಒಂದು ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ಹೀರೋ ಹೀರೋಯಿನ್ ಅನ್ನೋಕ್ಕಿಂತ ಕಂಟೆಂಟ್ನ ನಂಬಿ ತುಂಬ ಕಂಟೆಂಟ್ ನಮ್ಮ ಮೇಲೆ ಸಿನಿಮಾ ಮಾಡಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ.
ಮೊದಲಿಗೆ ಧೀರ ಸಾಮ್ರಾಟ್ ಈ ಒಂದು ಚಿತ್ರದ ಶೀರ್ಷಿಕೆ ಅನಾವರಣ, ಟೈಟಲ್ ಲಾಂಚ್ ಆದಾಗಿಂದನೂ ಕೂಡ ಈ ಒಂದು ಚಿತ್ರತಂಡದ ಜೊತೆ ನಂದು ಒಂದು ಅದ್ಭುತವಾದಂಥ ಜರ್ನಿ ಇದೆ. ಇಲ್ಲಿ ಮೊದಲಿಗೆ ನಿರ್ಮಾಪಕರು ಗುರು ಸರ್ ಅವರ ಒಂದು ಸಿನಿಮಾ ಪ್ರೀತಿ ಬಹಳ ದೊಡ್ಡದು, ಸಿಕ್ಕಾಪಟ್ಟೆ ಪ್ಯಾಷನೇಟ್ ನಿರ್ಮಾಪಕರು ಅಂತ ಅನ್ಬೋದು. ಯಾಕಂದರೆ ಸಿನಿಮಾನ ಮಾಡಬೇಕಾದ್ರೆ ಸಿನಿಮಾ ಪ್ರೀತಿಸೋದು ಬಹಳ ಮುಖ್ಯ ಆಗುತ್ತೆ. ಹೊಸ ಪ್ರತಿಭೆಗಳನ್ನ ನಂಬ್ಕೊಂಡು ಸಿನಿಮಾ ನಿರ್ಮಾಣ ಮಾಡೋ ಅಂಥದ್ದು ಅದಕ್ಕೆ ಒಂದು ಬೇರೆನೇ ಒಂದು ಗುಂಡಿಗೆ ಬೇಕು ಯಾವಾಗಲೂ ಕೂಡ. ಆ ಥರದ ಸಿನಿಮಾ ಪ್ರೀತಿಸೋ ಅಂಥ ವ್ಯಕ್ತಿ. ಆ್ಯಂಡ್ ಸಿನಿಮಾ ನಿರ್ದೇಶಕರು ಪವನ್ ಅವರು, ಭಾಳಷ್ಟು ಜನ ಕನ್ಸು ಕಾಣ್ತಾರೆ, ಆದರೆ ಅದನ್ನು ಅಚೀವ್ ಮಾಡೋ ಅಂಥದ್ದು, ಫುಲ್ಫಿಲ್ ಮಾಡೋ ಅಂಥವ್ರು ಭಾಳ ಕಮ್ಮಿ ಜನ. ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದರೆ ಅವರೊಬ್ಬರು ಹ್ಯಾಂಕರ್ ಆಗಿ ಅವರ ಒಂದು ವೃತ್ತಿ ಜೀವನವನ್ನು ಶುರು ಮಾಡಿ, ಜರ್ನಿ ಶುರು ಮಾಡಿ, ಅಲ್ಲಿಂದ ನಿರ್ದೇಶನ ಮಾಡಿ ಇವತ್ತು ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಅದು ಸರ್ಪ್ರೈಸ್ ನನಗೆ, ನಾನು ಗೊತ್ತೇ ಇರಲಿಲ್ಲ. ಆ್ಯಂಡ್ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಒಂದು ಹೊಸ ತಂಡನ ಕಟ್ಕೊಂಡು ಒಂದು ಕತೆ ಮಾಡಿ ಒಬ್ಬರು ನಿರ್ಮಾಪಕರಿಗೆ ಒಪ್ಪಿಸಿ ಅದನ್ನು ತೆರೆ ಮೇಲೆ ತಗೊಬರೋಂಥದ್ದೇ ಒಂದು ದೊಡ್ಡ ಅಚೀವ್ಮೆಂಟು. ಆ ನಿಟ್ಟಿನಲ್ಲಿ ನಿಮಗೆ ಅಭಿನಂದನೆಗಳು ಮೊದಲನೇದಾಗಿ. ಆ್ಯಂಡ್ ಎಲ್ಲ ಭಾಳಷ್ಟು ಕಲಾವಿದರುಗಳು ಕಾಣ್ತಿದ್ದಾರೆ, ಭಾಳಷ್ಟು ತಂತ್ರಜ್ಞರು ಈ ಒಂದು ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ಹಾಡು ಬರೆದಿದ್ದೀನಿ. ಆ್ಯಂಡ್ ಟ್ರೈಲರ್ ನೋಡಿದಾಗ ಸಿಕ್ಕಾಪಟ್ಟೆ ಸರ್ ಹೇಳ್ದಂಗೆ, ಪ್ರೊಡ್ಯೂಸರ್ ಹೇಳ್ದಂಗೆ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದೆ ಅಂತ ಅನ್ಬೋದು. ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಏನೋ ಒಂದು ವಿಶೇಷವಾದಂಥ ಕತೆ ಇದೆ ಅಂತ ಅನ್ಸುತ್ತೆ ಟ್ರೈಲರ್ ನೋಡಿದ್ರೆ. ಆ್ಯಂಡ್ ಸಿನಿಮಾ ಫೆಬ್ರವರಿಗೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಒಂದು ಹಾರೈಕೆಗಳು, ಆಶೀರ್ವಾದ ಈ ಚಿತ್ರತಂಡದ ಮೇಲೆ ಇರಲಿ. ಆ್ಯಂಡ್ ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿ. ಈ ನಿಟ್ಟಿನ ಈಗ ಈ ಒಂದು ಇಯರಲ್ಲಿ ಯೋಚನೆ ಮಾಡೋದಾದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಎಲ್ಲ ಸಿನಿಮಾಗಳು ಯಶಸ್ಸು ಕಾಣ್ತಾ ಇದೆ, ಥಿಯೇಟ್ರಿಗೆ ಜನಗಳು ಬರ್ತಿದ್ದಾರೆ, ಅದು ಭಾಳ ಖುಷಿ ಅನಿಸುತ್ತೆ. ಇದೇ ಥರ ಎಲ್ಲ ಕನ್ನಡ ಸಿನಿಮಾಗಳು ಕೂಡ ಯಶಸ್ಸಿನ ಹಾದಿಯಲ್ಲೇ ಮುಂದುವರಿಲಿ. ಆ್ಯಂಡ್ ಫೆಬ್ರವರಿ 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ. ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಧನ್ಯವಾದಗಳು. Thank you.
Thanks ಹೇಳ್ತೀವಿ. ಸ್ಟೇಜ್ಗೆ ಬಂದಿದ್ದಾರೆ, ಚೇತನ್ ಅವ್ರ ಜೊತೆಗಿದ್ದಾರೆ, ಇಡೀ ತಂಡ, ಗುರುಬಂಡಿಯವರು, ಎಲ್ಲರೂ ಇದ್ದಾರೆ. ಈ ಸಿನಿಮಾ ನನಗೊಂಥರ ಸ್ಪೆಷಲ್ ಅಂತ ಹೇಳಕ್ ಬಯಸ್ತೀನಿ. ಈ ಸಿನಿಮಾ ಮಾಡುವಾಗ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಮೈಸೂರಲ್ಲಿ ಒಂದು ಶೂಟ್ ನಡೀತಾ ಇತ್ತು. 5 ದಿನನ 6 ದಿನನೋ, ಒಂದಿನ ಬೆಂಗಳೂರು, ಒಂದಿನ ಮೈಸೂರು, ಮೈಸೂರು ಟು ಬೆಂಗಳೂರು. ಇವರು ಬೆಂಗಳೂರು ಹತ್ರ ಶೂಟ್ ಮಾಡ್ತಿರ್ಲಿಲ್ಲ, ಇದ್ರೆ ದೇವನಹಳ್ಳಿ ಇರೋದು ಇಲ್ಲ ಕನಕಪುರ ಇರೋದು. ಬಹಳ ಹೆಕ್ಟಿಕ್ ಆಗಿ ಕೆಲಸ ಮಾಡಿದಂಥ ಸಂದರ್ಭ ಅದು. ಅದು ನನ್ನ ವೈಯಕ್ತಿಕ ಅನುಭವ. ಆದ್ರೆ ಸಿನಿಮಾದಲ್ಲಿ ಈಗ ಯಾರು ಕತೆ ಬಿಟ್ಕೊಡ್ತಾ ಇಲ್ಲ, ಅದು ವಿಷಯಗಳನ್ನ ಬಿಟ್ಕೊಡ್ತಾ ಇಲ್ಲ, ಆ ಸಿನಿಮಾ ನೋಡಿ ಅಂತ ಹೇಳ್ತಿದ್ದಾರೆ. ನಿಮ್ಗೆಲ್ಲ ಏನ್ ಪ್ರಶ್ನೆಗಳು ಕಾಡುತ್ತೋ ಅಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಮತ್ತೆ ಉತ್ತರ ಕೊಡುವ ವಿಶೇಷವಾದ ಪಾತ್ರ ನಂದು ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಏನ್ ಪಾತ್ರ ಏನು ಉತ್ತರ ಅಂತ ಕೇಳಬೇಡಿ, ನಾನು ಹೇಳೋದಿಲ್ಲ. ಆ ಥರದೊಂದು ಒಳ್ಳೆ ಇಂಪಾರ್ಟೆಂಟ್ ಪಾತ್ರ ಮಾಡಿಸಿದ್ದಾರೆ ಪವನ್. ಮತ್ತೆ ಅದಕ್ಕೋಸ್ಕರ ನಾನು ಅವ್ರಿಗೂ ಮತ್ತೆ ಗುರುಬಂಡಿ ಅವ್ರಿಗೆ ನಾನು thanks ಹೇಳ್ತೀನಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.
ಎಷ್ಟು ದಿನ ವರ್ಕ್ ಮಾಡಿದ್ರು?
ಒಂದು 6 ದಿನ ವರ್ಕ್ ಮಾಡಿರ್ಬೇಕು, 6-7 ದಿನ.
ಮೈಸೂರು ಟು ಬೆಂಗಳೂರು ತುಂಬ.
ಮೈಸೂರು ರೆಗ್ಯುಲರ್, ಒಂದಿನ ಬೆಂಗಳೂರು, ಒಂದ್ ದಿವಸ ಮೈಸೂರು. ಫುಲ್ಲು ಸ್ಕೆಡ್ಯೂಲ್ ಹಾಕೊಂಡು ಯಾವತ್ತು ಈವ್ನಿಂಗ್ ಹೊರಡ್ಬೇಕು, ಮಾರ್ನಿಂಗ್ ಹೊರಡ್ಬೇಕು, ಆ ಥರದ್ದೇ ಮಾಡಿದ್ದು. ಅದೇ ಹೇಳಿದ್ನಲ್ಲ, ದೇವನಹಳ್ಳಿ ಇಲ್ಲ ಕನಕಪುರ ಸಾಕು, ಎಲ್ಲೆಲ್ಲೋ ಲೊಕೇಶನ್ ಹುಡ್ಕೋರು ಗೊತ್ತಾ. ನೋಡಿದ್ರೆ ಮೋಸ್ಟ್ಲಿ ಒಂದೆರಡು ಶಾರ್ಟ್ ಹಾಕಿದ್ದಾರೆ ಟ್ರೈಲರಲ್ಲಿ. ಒಳ್ಳೊಳ್ಳೆ ಲೊಕೇಶನ್ ಹುಡುಕಿ ಮಾಡಿದ್ದಾರೆ, ಒಂದು ಪ್ಯಾಷನೇಟ್ ಆಗಿ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ, ಅಷ್ಟು ಮಾತ್ರ ಹೇಳ್ತೀನಿ. Thank you.
Thank you so much sir, thank you. Nagendra Aras ಅವರು ಮಾತಾಡಬೇಕು.
ಧೀರ ಸಾಮ್ರಾಟ್ ಈ ಒಂದು ದಿನಕ್ಕೆ ನಾನು ಭಾಳ ಕಾತರದಿಂದ ಕಾಯ್ತಾ ಇದ್ದೆ. ನಿರ್ದೇಶಕರಿಗೂ ಭಾಳಷ್ಟು ಟಾರ್ಚರ್ ಕೊಟ್ಟಿದ್ದೀನಿ ಅನಿಸುತ್ತೆ, ಯಾವಾಗ ಸರ್ ಯಾವಾಗ ತೋರಿಸ್ತೀರಿ ಒಂದು ಕ್ಲಿಪ್ಪಿಂಗ್ಸ್ ಏನಾದರೂ ಅಂತ. ಡಬ್ಬಿಂಗ್ ಟೈಮಲ್ಲಿ ಅಷ್ಟೇ ನೋಡಿದ್ದು. ಆದರೆ ಇವತ್ತು Prajwal Devaraj ಅವರು ಒಂದು ಟ್ರೈಲರ್ ಲಾಂಚ್ ಮಾಡಿರೋದು ನಿಜವಾಗ್ಲೂ ಒಂದು ರೀತಿ ಖುಷಿಕರ ಸಂಗತಿ. ಆಮೇಲೆ ಚೇತನ್ ಸರ್ 2 ಸಾಂಗ್ ಬರೆದಿರೋದು. ಆಗಲೇ ನೀವು ಕೇಳ್ದಂಗೆ ಒಂದು ಸಿನಿಮಾಗೆ ಒಂದು ಸಾಂಗ್ ಬರೀತಾರೆ, ಬಟ್ ಅವರು ಒಂದು ಫ್ರೆಂಡ್ಶಿಪ್ ಮೇಲೆ ಎಕ್ಸ್ಟ್ರಾ ಇನ್ನೊಂದು ಸಾಂಗು ಭಾಳ ಅದ್ಭುತವಾಗಿದೆ. ಸಾಂಗು ಕೂಡ ನೋಡಿದ್ದೀನಿ. ಕ್ಯಾರೆಕ್ಟ್ರು ರಿವೀಲ್ ಮಾಡೋ ಹಾಗಿಲ್ಲ, ಆಮೇಲೆ ಕಥೆನೂ ರಿವೀಲ್ ಮಾಡೋ ಹಾಗಿಲ್ಲ, ಯಾಕಂದರೆ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದಾರೆ.
ನಿಮ್ಮ ಕ್ಯಾರೆಕ್ಟರ್ ರಿವೀಲ್ ಆಗಿದೆಯಲ್ಲ ಇಲ್ಲಿ?
ಅಲ್ಲ, ಏನು ಅನ್ನೋದು ಅಂದರೆ ಕ್ಯಾರೆಕ್ಟರ್ ರಿವೀಲ್ ಆಗಿದೆ, ಬಟ್ ಕಥೆಯಲ್ಲಿ ಏನು ಅನ್ನೋದು ರಿವೀಲ್ ಮಾಡೋ ಹಾಗಿಲ್ಲ, ಸಸ್ಪೆನ್ಸ್ ಆಗಿಟ್ಟಿದ್ದಾರೆ.
ಹೇಳಿ, ಪರವಾಗಿಲ್ಲ.
ಯಾಕಂದರೆ ಎಲ್ಲರದು ಹಾಗೆ ಇದೆ. ಯತಿ ಸರ್ದು ಹೇಗೆ ರಿವೀಲ್ ಮಾಡೋಂಗಿಲ್ಲ ಅಂದರೆ ರಿವೀಲ್ ಆಗಿದೆ ವಿಜುವಲಿ, ಬಟ್ ಯಾವ ರೀತಿ ಪಾತ್ರ ಅನ್ನೋದು ಯಾವುದು
ಎಲ್ಲ ಚೈನ್ ಲಿಂಕಾ ಅಂತ ಎಲ್ಲರೂ.
ಒಂಥರ
ಒಂಥರ ಚೈನ್ ಲಿಂಕೇನೆ.
ಇಬ್ರು ಕಾಪೆ, ಬಟ್ ಅವ್ರ ಪಾತ್ರ ಒಂದು ಬೇರೆ ಲೆವೆಲ್ ಅಲ್ಲಿ ಇರುತ್ತೆ, ತೂಕದಲ್ಲಿದೆ. ಹಾಗಾಗಿ ಅದನ್ನ ಸ್ಕ್ರೀನ್ ಮೇಲೆ ನೋಡೋದು ಚೆಂದ ಅಲ್ವಾ?
ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ನನ್ನ ಡಬ್ಬಿಂಗ್ ಪೋರ್ಷನ್ ಅಷ್ಟೇ ನಾನು ನೋಡಿದ್ದು. ಅಲ್ಲೂ ಕೇಳ್ತಾ ಇದ್ದೆ, ಒಂಚೂರು ತೋರಿಸಿ, ಇನ್ನೊಂದು ಇದಾದಮೇಲೆ ಒಂದು ಸೀನ್ ತೋರಿಸಿ, ಚೂರು ಮುಂದೆ ತೋರಿಸಿ ಅಂತ. ಇಲ್ಲ ಸರ್, ನಿಮ್ಗೆ ಏನೇ ಇದ್ರು ಥಿಯೇಟ್ರಲ್ಲೇ ತೋರಿಸ್ತೀನಿ ಅಂತ. ನಿಜವಾಗ್ಲೂ ಆ ಕ್ಯೂರಿಯಾಸಿಟಿ ಇದೆ ನನಗೂ ಕೂಡ. ಆ ಡೈರೆಕ್ಟ್ರುಗಳು ಕೂಡ ಅದೇ ರೀತಿ ಬೆಳೆಸ್ಕೊಬೇಕು. ಸುಮ್ಮನೆ ನಾವು ಕೇಳಿದ ತಕ್ಷಣ ಬನ್ನಿ ತೋರಿಸ್ಬಿಡ್ತೀನಿ ಅನ್ನೋ ಥರ ಅಲ್ಲ, ಆ ಒಂದು ಕ್ಯೂರಿಯಾಸಿಟಿ ಇದ್ರೇ ಚೆಂದ. ಪ್ರತಿಯೊಂದು ಕಲಾವಿದರು ಕೂಡ ಅವ್ರವ್ರ ಒಂದು ಪ್ರಾಮುಖ್ಯತೆ ಇದೆ. ಬಟ್ ನಾನು ನೋಡ್ತಾ ಇದ್ರೆ ನನ್ನ ಒಂಥರ ಖುಷಿ ಆಗುತ್ತೆ. ಅಂದರೆ ಆ ಟೈಮಲ್ಲಿ ಸ್ವಲ್ಪ ಸ್ಲಿಮ್ ಇದ್ದೆ. ಒಂದು ಯಾವುದೋ ಒಂದು ಮಲಯಾಳಂ ಸಿನಿಮಾ ಮಾಡೋದಕ್ಕೆ ವೆಯ್ಟ್ ಪುಟ್ ಆನ್ ಬೇಕು ಅಂದರು ಹೆಡ್ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ಗೆ. ಹಾಗಾಗಿ ದಪ್ಪ ಆಗಿ ಚೂರು ಕರ್ಸ್ಕೊತಾ ಇದ್ದೀನಿ ಈಗ. ಬಟ್ ಆ ಗೆಟಪ್ಗೆ ತಗೊಳ್ಳೋದಕ್ಕೆ ಇನ್ನೂ ಬೇಕು, ಇನ್ನೊಂದು 6 ಮಂತ್ಸ್ ಬೇಕು, ಮತ್ತು ಪ್ರಯತ್ನ ಮಾಡ್ತಾಯಿದ್ದೀನಿ. ಒಳ್ಳೇದಾಗಲಿ ಪವನ್ ಸರ್. ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಗುರು ಸರು ಅಷ್ಟೇ, ಅವ್ರಿಗೂ ತುಂಬ ಟಾರ್ಚರ್ ಕೊಟ್ಟಿದ್ದೀನಿ, ಯಾವಾಗ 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 ಅಂತ. ಹಾಗೆ ಅದೊಂದು ಇರುತ್ತಲ್ಲ, ಯಾಕಂದರೆ ಒಂದು ಪ್ರೀತಿಯಿಂದ ಮಾಡಿರ್ತೀವಿ, ಏನೋ ಒಂದು ಖುಷಿ ಇರುತ್ತೆ ಆ ಸಿನಿಮಾದಲ್ಲಿ, ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ನು ಈಗ ಒಂದು ಚಿಕ್ಕದ್ರಲ್ಲಿ ಮುಗಿದಿದೆ. ಇನ್ನು ಸಿನಿಮಾ ನೋಡಾದ್ಮೇಲೆ ಪೂರ್ತಿಯಾಗಿ ಅದೊಂದು ಒಳ್ಳೇದಾಗಲಿ ಅಂತ ಅಷ್ಟೇ.
ಎಲ್ಲರಿಗೂ ನಮಸ್ತೆ. ವೇದಿಕೆ ಇರುವ ಗಣ್ಯ ವ್ಯಕ್ತಿಗಳ ನಮಸ್ತೆ. ಮತ್ತು ನಮ್ಮ ಪ್ರಜ್ವಲ್ ಡೈನಮಿಕ್ ಸ್ಟಾರ್ ಅವ್ರಿಗೂ ನನ್ನ ಧನ್ಯವಾದಗಳು. ಈ ಸಿನಿಮಾ Dheera Samrat the mass, ಹೆಸರು ಕೇಳಿದ್ರೆ ಗೊತ್ತಾಗುತ್ತೆ ಕಥೆಲಿ ಏನೋ ಇರುತ್ತೆ, ಆ್ಯಕ್ಷನ್ ಇರುತ್ತೆ ಅಂತ. ನಮ್ಮ ಹಸುರು ಹೇಳ್ಬಿಟ್ರು ಎರಡು ಕಾಲು ಪೇಯ್ನು, ಅವಾಗ ನೆನ್ಸ್ಕೊತಾ ಇರಬೇಕು ಅಂತ. ಆಗ ಅವಾಗ ನಾನು ಮರ್ತೋಗ್ತಾ ಇರ್ತಾರೆ ಅವರು, ನೆನ್ಸ್ಕೊಳ್ಳಿ ಅಂತ ಅದು ಮಾಡಿದೆ. ಆಮೇಲೆ ನಮ್ಮ ಡೈರೆಕ್ಟ್ರು ನನಗೆ ಹಳೆಯ ಪರಿಚಯ, ಅಂದರೆ ಅವ್ರು ಹೇಳಿದ ಅವಾಗಲೇ ಉದಯ್ ಟಿವಿಲಿ. ಸೊ ನಾನು ಆ್ಯಕ್ಷನ್ ಡೈರೆಕ್ಟ್ರ್ ಇದ್ದಾಗೆಲ್ಲ ಅವ್ರು ಬಂದು ನಾನು ಇಂಟರ್ವ್ಯೂ ಮಾಡಿ ಎಲ್ಲ ಮಾಡ್ತಾಯಿದ್ರು. ಸೊ ಅದೇ ನನ್ನ ಅವರ ಗೆಳೆತನ ಇಲ್ಲಿವರೆಗೂ ತಂದು ಅವ್ರಿಗೆ ನಾನು ಏನು ಸಪೋರ್ಟ್ ಮಾಡಬೇಕು ಟೋಟಲ್ ಸಪೋರ್ಟ್ ಮಾಡಿದ್ದೀನಿ. ಈ ಸಿನಿಮಾಗೆ ಏನು ಆ್ಯಕ್ಷನ್ ಮಾಡಬೇಕು ಟೋಟಲ್ ಆ್ಯಕ್ಷನ್ ಮಾಡಿಕೊಟ್ಟಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಅರಸೋರು ಒಂದು ಮಾಸ್ ಹೀರೋ ಥರದಲ್ಲಿ ಆ್ಯಕ್ಷನ್ ಮಾಡಿದ್ದಾರೆ, ನಾಯಕ ನಟರು ಮಾಡಿದ್ದಾರೆ. ಸೊ ಎಲ್ಲರಿಗೂ ಚೆನ್ನಾಗಿ ಸಿನಿಮಾ ಮಾಡಿರೋದ್ರಿಂದ ನಾನು ಟ್ರೈಲರ್ ನೋಡಿದೆ, ತುಂಬ ಚೆನ್ನಾಗಿ ಹಿಟ್ಟಾಗಿದೆ. ಸೊ ಎರಡು ಮಾತನಾಡಿದ್ದಕ್ಕೆ ಧನ್ಯವಾದಗಳು.
ಚೇತನ್ ಸರ್, ಅದ್ಭುತವಾದ songs, one of my favourite song ಅದು. ಆ್ಯಕ್ಚುಲಿ ಆ ಸಾಂಗ್ ಅವರು ಬರೆದು ಕೊಟ್ಟಿದ್ದಾಗಲೇ ನಾನು ಪವನ್ ಅವ್ರಿಗೆ ಹೇಳ್ತಾ, I mean first ಮೀಟಿಂಗಲ್ಲೇ ಪವನ್ sir ನನಗೆ ಈ ಥರ ಇದೆ ಸಾಂಗ್ ಅಂತ ಹೇಳಿದಾಗಲೇ ಒನ್ ಆಫ್ the reason ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಆ ಸಾಂಗ್ ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಅಂದರೆ ಆ ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅಲ್ಲಿ ನಾವು ರೋಡಲ್ಲೆಲ್ಲ ಶೂಟ್ ಮಾಡ್ತಿದ್ದಾಗ ಜನ ಎಲ್ಲ ಬಂದು ಮಾತಾಡ್ಸಿದ್ರು, ಯಾವ ಸಿನಿಮಾ ಸಾಂಗ್ ಇದು ಅಂತ. ಸೊ ಸಾಕಷ್ಟು ಜನಕ್ಕೆ ಆ ಸಾಂಗ್ ತಲುಪಿದೆ, ಅದು ಖುಷಿ ಇದೆ ನಮಗೆ. ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ, ಒಂದು ಸಿನಿಮಾ ಮಾಡೋಕ್ಕೆ ಎಷ್ಟು ಕಷ್ಟನೋ ಅದನ್ನು ಥಿಯೇಟರ್ಗೆ ತರೋದು ಅದು ಇನ್ನೊಂದು ನೆಕ್ಸ್ಟ್ ಲೆವೆಲ್ ಕಷ್ಟ ಅಂತ ಹೇಳ್ಬೋದು. ನಮ್ಮ ಪ್ರೊಡ್ಯೂಸರ್ ಗುರು ಬಂದಿ ಸರ್ ಆಗಿರಲಿ, ಪವನ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಇಲ್ಲಿವರೆಗೂ ತರೋದಕ್ಕೆ. ಸೊ ನಾನು ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಈ ಸಿನಿಮಾ. ಆ್ಯಕ್ಚುಲಿ ನಾನು ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೆ, ಯಾಕಂದರೆ ಈ ಸಿನಿಮಾ ನಾನು ಒಪ್ಕೊಂಡಾಗ ನಾನು ಇಂಡಸ್ಟ್ರಿ ಬಿಡಬೇಕು ಅನ್ನೋ ಒಂದು ಡಿಸಿಷನ್ನ ತಗೊಂಡಿದ್ದೆ ಬೇರೆ ಕಾರಣಗಳಿಂದ. ಆ್ಯಂಡ್ ಆ ಟೈಮಲ್ಲಿ ಮೇ ಬಿ ನನಗೆ ಆವಾಗ ಆಪರ್ಚುನಿಟಿಗಳು ಜಾಸ್ತಿ ಸಿಕ್ಕಿರಲಿಲ್ಲ. Somewhere I felt that talent ಇದ್ದರೂ ನನಗೆ ಆಪರ್ಚುನಿಟಿ ಸಿಕ್ಕಿಲ್ಲ, ಸೊ ನಾನು ಬಿಡಬೇಕು ಅಂತ ಡಿಸೈಡ್ ಮಾಡಿರೋ ಟೈಮಲ್ಲಿ ನನಗೆ ಧೀರ ಸಾಮ್ರಾಟ್ ಸಿನಿಮಾ ಫಸ್ಟ್ ಸಿಕ್ತು. ಅಲ್ಲಿಂದ ನಾನು ಒಂದು 7-8 ಸಿನಿಮಾಗಳನ್ನು ಸೈನ್ ಮಾಡಿ ಲಾಸ್ಟ್ ಇಯರ್ 2 ರಿಲೀಸಸ್ ಆಯಿತು, ಐರಾವನ್ ಆ್ಯಂಡ್ ಶುಗರ್ ಫ್ಯಾಕ್ಟ್ರಿ, ಆ್ಯಂಡ್ ಈ ವರ್ಷ ಈ ಸಿನಿಮಾ. ಸೊ ಹಂಗಾಗಿ Dheera Samrat is very very special ನನಗೆ. ಹಂಗಾಗಿ ಸ್ಟಾರ್ಟಿಂಗಿಂದ ಇವತ್ತಿನವರೆಗೂ ನಾನು ಕಾನ್ಸ್ಟೆಂಟ್ ಆಗಿ ಟಚಲ್ಲಿದ್ದೆ, ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ನಾನು ಈ ಸಿನಿಮಾಗೆ ಒಂದು ಸಪೋರ್ಟ್ ಆಗಿ ಇರ್ತೀನಿ ಅಂತ. Because I think ಪ್ರತಿ ಒಂದು ಸಿನಿಮಾನು ಒಂದು ಆರ್ಟಿಸ್ಟ್ಗೆ ತುಂಬಾ ಇಂಪಾರ್ಟೆಂಟ್, ಆ್ಯಂಡ್ ಅದನ್ನು ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು, ಯಾವತ್ತೂ ಮರಿಬಾರ್ದು. ಹಾಗಾಗಿ ಇವತ್ತು ಎಲ್ಲ ಇಲ್ಲಿದ್ದಾರೆ, ನಮ್ಮ ಇಡೀ ಟೀಮ್ ಇದೆ. ತುಂಬ ಖುಷಿ ಆಯ್ತು ಎಲ್ಲರನ್ನ ಮತ್ತೆ ಸಿಗೋದಕ್ಕೆ. ಆ್ಯಂಡ್ ಎಲ್ಲ ನನ್ನ ಫ್ಯಾನ್ಸು ಕೆಲವರೆಲ್ಲ ಬಂದಿದ್ದೀರಾ, ಎಲ್ಲರಿಗೂ thank you so much ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ. And I think I have spoken enough. <laughs> Sir, I think last time song ಲಾಂಚಲ್ಲೂ ನಾನು ಹೇಳಿದ್ದೆ, ಒಂದು since it's a suspense thriller subject sir, ನನ್ನ ಪಾತ್ರ ಕೂಡ ಒಂದು ಪಾಸಿಟಿವ್ ಆಗಿರುವಂಥ ಪಾತ್ರ ಸರ್. ಇವಾಗ ನಾನು ಜಾಸ್ತಿ ಹೇಳಿದರೆ ಮೇ ಬಿ ಅದು ಕನೆಕ್ಟ್ ಆಗ್ಬೋದು, ಹಾಗಾಗಿ ಜಾಸ್ತಿ ನಾನೇನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಫೆಬ್ರವರಿ 16ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಬನ್ನಿ ಸಿನಿಮಾ ನೋಡಿ. ಬೆಳೆಯುವಂಥ ಎಲ್ಲ ಕಲಾವಿದರಿಗೂ ನಿಮ್ಮ ಸಪೋರ್ಟ್ ಬೇಕು, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಇಬ್ರಿಗೂ ಸಪೋರ್ಟ್ ಬೇಕು. ಸೊ ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. Thank you.
Thank you ma'am. ಇದೀಗ ಚಿತ್ರದ ನಾಯಕ ನಟರಾದಂತಹ.
ನಮಸ್ಕಾರ. ಮೊದಲನೇದಾಗಿ ಕಾರ್ಯಕ್ರಮ ತಡವಾಗಿ ಶುರುವಾಗಿದ್ದಕ್ಕೆ ನಮ್ಮ ಕಡೆಯಿಂದ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you, thank you so much. Specially Praju ಅಣ್ಣ. ಸೊ ಪ್ರಜು ಅಣ್ಣ ಅನ್ನೋಕ್ಕಿಂತ ನಮ್ಮ ಬಾಸು. ಇವತ್ತೇನಾದರೂ ನಾನು ಸಿನಿಮಾ ಮಾಡಿದೆ ಅಂದರೆ ಅದಕ್ಕೆ ಕಾರಣನೇ ಅವರೇ ಇನ್ಸ್ಪಿರೇಷನ್ ನನಗೆ. ಸೊ ಆ್ಯಕ್ಟಿಂಗು, ಡ್ಯಾನ್ಸು ಏನೇ ಇರಲಿ ಅವ್ರ ಇನ್ಸ್ಪಿರೇಷನ್ನು. ಭಾಳ ಖುಷಿ ಆಗ್ತಿದೆ. ನನ್ನ ಫಸ್ಟ್ ಸಿನಿಮಾನ ಅಪ್ಪಾಜಿಯವರು ಅಂದರೆ ದೇವರಾಜ್ ಸರ್ ಅವರು ಟ್ರೈಲರ್ನ ಲಾಂಚ್ ಮಾಡಿಕೊಟ್ಟಿದ್ರು ಸಪ್ಲಿಮೆಂಟ್ರಿ ಸಿನಿಮಾದು. ಸೊ ಎರಡನೇ ಸಿನಿಮಾ ಅಣ್ಣ ಲಾಂಚ್ ಮಾಡಿಕೊಡ್ತಾ ಇದ್ದಾರೆ. ಸೊ ಇದಕ್ಕಿಂತ ಇನ್ನು ಒಬ್ಬ ಅಭಿಮಾನಿಗೆ ಖುಷಿಯಾಗಂಥ ವಿಷಯ ಏನಿಲ್ಲ ಅನ್ಕೋತಿದ್ದೀನಿ. ಅದಕ್ಕೆ thank you so much ಅಣ್ಣ ಬಂದಿದ್ದಕ್ಕೆ. ಸಿನಿಮಾ ರಿಲೀಸ್ ಆಗ್ತದೆ 16ನೇ ತಾರೀಕು. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ಎಲ್ಲರೂ ನೋಡಿ, ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ. Thank you sir, thank you so much.